ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ನಂದ ಅವರಿಗೆ ಅವರ ಬೀಗರ ಸತ್ಯ ಗೊತ್ತಾಗೇ ಹೋಯ್ತಾ. ಈ ಕಡೆ ನಂದ ಅವರು ತುಂಬಾನೇ ಸಾಫ್ಟ್ ಫ್ಯಾಮಿಲಿ ಅಂತ ಹೇಳಿ ಪ್ರಿಯಾ ಫ್ಯಾಮಿಲಿ ಬಗ್ಗೆ ಅನ್ಕೊಂಡಿದ್ದಾರೆ. ಹಾಗಿದ್ರೆ ಇಲ್ಲಿ ಪ್ರಿಯಾ ನಿಜವಾದ ಬಣ್ಣ ಹೊರಗಡೆ ಬಂತ ಏನಾಯ್ತು ಏನ್ ಕತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಂದ ಅವರು ಮೀನಾ ಎಷ್ಟೇ ಹೇಳಿದ್ರು ಕೂಡ ಪ್ರಿಯಾ ಫ್ಯಾಮಿಲಿ ಬಗ್ಗೆ ತುಂಬ ಒಳ್ಳೆ ಒಪಿನಿಯನ್ನ ಇಟ್ಕೊಂಡಿದ್ದಾರೆ. ಬಟ್ ಮೀನಾಗೆ ಮೊದಲಿಂದ ಕೂಡ ಪ್ರಿಯಾ ಬಗ್ಗೆ ಏನು ಪ್ರಾಬ್ಲಮ್ ಇಲ್ಲ, ಬಟ್ ಪ್ರಿಯಾ ಅಪ್ಪ ಅಮ್ಮನ ಬಗ್ಗೆ ತುಂಬಾ ಪ್ರಾಬ್ಲಮ್ ಅಂತ ಅನ್ಸುತ್ತೆ. Because Priya ಅಮ್ಮ ಅಂತೂ ಸರಿನೇ ಇಲ್ಲ ಅಂತಾನೆ ಅನ್ಸುತ್ತೆ. ಜೊತೆಗೆ ತುಂಬ ಸುಳ್ಳು ಹೇಳ್ತಿದ್ದಾರೆ ಅಂತ ಕೂಡ ಅನಿಸ್ತದೆ. ಜೊತೆಗೆ ಏನೇ ಹೇಳಿದ್ರು ಕೂಡ ಅನುಮಾನ ಬರುವ ಹಾಗೆ ಮಾತಾಡ್ತಾರೆ. ಇವತ್ತು ಮಾತಾಡ್ದಾಗೆ ನಾಳೆ ಮಾತಾಡೋದಿಲ್ಲ, ಮತ್ತು ತುಂಬ ಜಂಬ ಕುಚ್ಕೋತಾರೆ. ಅದನ್ನೆಲ್ಲ ನೋಡಿದೆ ಮೀನಾಗೆ ಅನುಮಾನ ಬರುತ್ತೆ, ಖಂಡಿತವಾಗ್ಲೂ ಇವರೇನೋ ಮುಚ್ಚಿಡ್ತಿರ್ಬೋದು, ಯಾವುದೂ ಕೂಡ ಸರಿಯಾಗಿ ಆಗ್ತಿಲ್ಲ. ಇಲ್ಲಿ ಮಾವ ನೋಡಿದ್ರೆ ಇವ್ರನ್ನ ಎಷ್ಟು ಒಳ್ಳೆಯವರು ಅಂತ ಅನ್ಕೊಂಡಿದ್ದಾರೆ, ನನ್ಗೆ ಯಾಕೋ ಆ ರೀತಿ ಬಿಂಬಿಸ್ತಾ ಇಲ್ವಲ್ಲ. ನಿಜಕ್ಕೂ ಕೂಡ ಅವರು ಜನಗಳನ್ನ ಕರೀತಾರ, ಪ್ರತಿ ಬಾರಿ ಕೂಡ ಅಷ್ಟು ಜನ ಬಂದರು ಇಷ್ಟು ಜನ ಬಂದರು ಅಂತ ಹೇಳ್ತಾರೆ. ನಮ್ಮ ಕಣ್ಣಿಗೆ ಯಾರೂ ಕೂಡ ಒಂದಿನನೂ ಕೂಡ ನೆಂಟರಿಷ್ಟು ಕಾಣಿಸ್ಲೇ ಇಲ್ಲ. ಕೇಳಿದಾಗೆಲ್ಲ ಆ ಒಂದು ಕೆಲಸ ಆಯಿತು ಈ ಒಂದು ಕೆಲಸ ಆಯಿತು, ಒಬ್ರು ಕರೆದ್ರೆ ಮತ್ತೊಬ್ರು ಬೇಜಾರಾಗುತ್ತೆ ಅನ್ನೋ ರೀತಿಯಲ್ಲೇ ಮಾತನಾಡ್ತಾರೆ ಅಂತ ಹೇಳಿ ಮೀನಾಗೆ ಅನುಮಾನ ಬಂದ್ಬಿಟ್ಟಿದೆ. ಅದೇ ಕಾರಣಕ್ಕೆ ಇಲ್ಲಿ ನಂದವ್ರ ಹತ್ರ ಅದೇ ವಿಷಯವನ್ನ ಕೂಡ ಮೀನಾ ಹೇಳ್ಕೊತಾಳೆ. ಬಟ್ ನಂದವ್ರಂತೂ ಇಲ್ಲ, ಬೀಗರು ತುಂಬಾನೇ ಒಳ್ಳೆಯವರು, ನೋಡ್ತಾ ಇರು ಗೊತ್ತಾಗುತ್ತೆ ಮೀನಾ, ನಿನಗೆ ತುಂಬ ಅನುಮಾನ ಇದೆ, ಅವತ್ತಿಂದ ಅದನ್ನೇ ಹೇಳ್ತಿದ್ಯಾ, ಬಟ್ ಆ ರೀತಿ ಅಲ್ಲ, ಬೀಗರು ತುಂಬ ಅಂದರೆ ತುಂಬ ಒಳ್ಳೆಯ ಜನ, ಎಷ್ಟು ಸಂಬಂಧಿಕರಿದ್ದಾರೆ ಅವ್ರಿಗೆ, ಖಂಡಿತವಾಗ್ಲೂ ನಮ್ಮ ಸಂಬಂಧ ಕೂಡ ಜೋರಾಗತ್ತೆ, ದೊಡ್ಡದಾಗತ್ತೆ, ಮದುವೆ ಚೌಟ್ರಿಗೆ ಅವ್ರ ಕಡೆಯವರೇ ತುಂಬಿ ತುಳುಕ್ತಾ ಇರ್ತಾರೆ, ನೋಡು ನಿನ್ಗೆ ಅಲ್ಲಿ ಗೊತ್ತಾಗತ್ತೆ ಅಂತ ಹೇಳಿ ನಂದ ಅವರು ತುಂಬ ವಿಶ್ವಾಸವನ್ನ ಇಟ್ಕೊಂಡು ಮೀನಾ ಜೊತೆ ಮಾತನಾಡ್ತಿದ್ದಾರೆ. ಆದರೆ ಮೀನಾಗೆ ಈಗಲೂ ಕೂಡ ಅದನ್ನ ಯಾವುದನ್ನ ಕೂಡ ನಂಬೋಕೆ ಆಗೋದಿಲ್ಲ. ಇಲ್ಲಿ ನಂದ ಅವರು ನನ್ನ ಮಗ ವಲ್ಲಭನ್ ಮದುವೆ ಬೇರೆ ರೀತಿ ನಡೆದು ಹೋಯ್ತು, ಕೇಶವನ್ ಮದುವೆ ನಡೆದು ಹೋಯ್ತು, ಆದರೆ ಈಗ ಮಾಧವನ್ ಮದುವೆನ ನಾನೇ ಮುಂದೆ ನಿಂತು ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಮಗ ನಾನು ಹೇಳಿದವ್ರನ್ನೇ ಮದುವೆ ಆಗ್ತಿದ್ದಾನೆ, ನಿಜಕ್ಕೂ ಕೂಡ ಈ ಮದುವೆ ಒಳ್ಳೆ ರೀತಿಯಲ್ಲಿ ಸರಾಗವಾಗಿ ನಡೆದ್ಬಿಟ್ರೆ ಸಾಕು, ಏನಾದರೂ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಏನು ಮಾಡೋದು ಅಂತ ಹೇಳಿ ನಂದ ಅವ್ರಿಗೆ ಭಯ ಶುರುವಾಗ್ಬಿಟ್ಟಿದೆ. ಆದರೆ ಅವರ ಹೆಂಡತಿ ಗಿರಿಜಮ್ಮ ಇಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಅಂತ ನಡೆಯೋದಿಲ್ಲ, ನೀವು ಸುಮ್ಮನೆ ಆತಂಕ ಪಡ್ಕೋಬೇಡಿ, ಎಲ್ಲ ಕೂಡ ಒಳ್ಳೇದೇ ಆಗತ್ತೆ, ಒಳ್ಳೇದೇ ನಡೆಯುತ್ತೆ, ನೀವು ಅನ್ಕೊಂಡಾಗೆ ಮಾಧವನ ಮದುವೆ ತುಂಬ ಚಂದ ನಡೆಯುತ್ತೆ ಅಂತ ಹೇಳಿ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಮಾಧವ ತನ್ನ ಪ್ರೀತಿ ಮಾಡಿರ್ತಕ್ಕಂಥ ಹುಡುಗಿ ಕಷ್ಟದಲ್ಲಿದ್ದಾಳೆ ಅನ್ನೋ ಕಾರಣಕ್ಕೆ ನೆಂಟರಿಷ್ಟರ ಮನೆಯಲ್ಲಿ ಇರಿಸಿ ಆಕೆಗೆ ಒಂದು ಕೆಲಸವನ್ನ ಕೊಡಿಸಿದ್ದಾರೆ. ಅದ್ರ ಜೊತೆಗೆ ಇಲ್ಲಿ ತನ್ನ ತಂದೆ ನೋಡಿರ್ತಕ್ಕಂಥ ಹುಡುಗಿಯನ್ನ ಕೂಡ ಮನಸಾರೆ ಇಷ್ಟಪಟ್ಟೆ ಮದುವೆ ಆಗ್ತಿದ್ದಾರೆ. ಆದರೆ ಈ ಒಂದು ವಿಷಯ ಎದುರುಗಡೆ ಮನೆ ಸೂರ್ಯಕಾಂತ್ ಮತ್ತೆ ಚಂದ್ರಕಾಂತ್ಗೆ ಗೊತ್ತಾಗತ್ತೆ. ಅದೇ ವಿಷಯವನ್ನ ಇಟ್ಕೊಂಡು ಈ ನಂದಕುಮಾರ್ ಅವ್ರಿಗೆ ಅವಮಾನ ಮಾಡಬೇಕು, ನಂದನ ಅವಮಾನವನ್ನ ಮಾಡಿದೆ, ಅವನ ಮರ್ಯಾದೆಯನ್ನ 4-3 ಪೈಸಕ್ಕೆ ಹರಾಜು ಹಾಕಬೇಕು ಅಂತ ಹೇಳಿ ಸೂರ್ಯಕಾಂತ್ ಚಂದ್ರಕಾಂತ್ ಅನ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಪ್ಲಾನನ್ನು ಕೂಡ ಮಾಡ್ತಿದ್ದಾರೆ. ಹಾಗಾಗಿ ಒಮ್ಮೆ ಇಲ್ಲಿ ಮಾಧವ ಕೂಡ ತನ್ನ ಪ್ರೀತಿಯ ಹುಡುಗಿಗೆ ಹುಷಾರಿಲ್ಲ ಅನ್ನೋ ಕಾರಣಕ್ಕೆ ಮಧ್ಯರಾತ್ರಿಯಲ್ಲಿ ಅರಿಶಿಣದ ನೀರಲ್ಲೇ ಮನೆಯಿಂದ ಹೊರಗಡೆ ಹೋಗ್ತಾರೆ. ಅದನ್ನ ಗಮನಿಸಿದಂತ ಚಂದ್ರಕಾಂತ್ ಸೂರ್ಯಕಾಂತ್ ಆತನನ್ನೇ ಫಾಲೋ ಮಾಡ್ತಾರೆ. ಫಾಲೋ ಮಾಡಿದಾಗ ಮಾಧವ ತನ್ನ ಪ್ರೀತಿಯ ಮಾಡಿರ್ತಕ್ಕಂಥ ಹುಡುಗಿ ಜೊತೆ ಮಾತನಾಡ್ತಿರ್ತಾರೆ. ಅದನ್ನ ನೋಡಿದಂಥ ಸೂರ್ಯಕಾಂತ್ಗಂತೂ ಫುಲ್ ಖುಷಿ ಆಗ್ಬಿಡತ್ತೆ. ಒಳ್ಳೆ ಕೆಲಸನೇ ಮಾಡ್ತಿದ್ದಾನೆ ಮಾಧವ, ಇವಳೇ ಇವನು ಪ್ರೀತಿ ಮಾಡಿರ್ತಕ್ಕಂಥ ಹುಡುಗಿ ಅಂತ ಹೇಳಿ ನೋಡ್ಕೊಂಡ್ಬಿಡ್ತಾರೆ. ತದನಂತರ ಹುಡುಗಿಯನ್ನ ಭೇಟಿ ಮಾಡಿ ಇಲ್ಲಿ ಮಾಧವನ ಮದುವೆ ಆಗು, ಮಾಧವನ ಬಿಡಬೇಡ ಅನ್ನೋ ರೀತಿಯಲ್ಲಿ ಆಕೆಯನ್ನ ಮೈಂಡ್ ವಾಶ್ ಮಾಡಿ, ಬ್ರೈನ್ ವಾಶ್ ಮಾಡಿ ಮದುವೆ ಮನೆಗೆ ಕರೆತಂದು ಮದುವೆಯನ್ನ ನಿಲ್ಲಿಸೋ ಪ್ರಯತ್ನಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಸನ್ನದ್ಧರಾಗ್ತಿದ್ದಾರೆ ಸೂರ್ಯಕಾಂತ್ ಮತ್ತೆ ಚಂದ್ರಕಾಂತ್. ಆಕೆ ಕೂಡ ಮಾಧವನ ಮೇಲಿರೋ ಪ್ರೀತಿಗೆ ಆತನನ್ನ ಅವರನ್ನ ನಂಬಿ ಇಲ್ಲಿ ಮದುವೆ ನಿಲ್ಲಿಸೋ ಪ್ರಯತ್ನಕ್ಕೆ ಕೂಡ ಆಕೆ ಕೂಡ ಮುಂದಾಗ್ತಿದ್ದಾಳೆ. ಇದರ ನಡುವೆ ಇಲ್ಲಿ ಮದುವೆ ದಿನ ಬಂದೇ ಬಿಟ್ಟಿದೆ. ಈ ಕಡೆ ಚೌಟ್ರಿಗೆ ಹೋಗ್ಬೇಕಾಗಿದೆ. ಆತ ಕಡೆ ಪ್ರಿಯಾ ಹಾಗೆ ನಿಜಕ್ಕೂ ಕೂಡ ಭಯ ಶುರುವಾಗಿದೆ. ಯಾಕಂದರೆ ಯಾವುದೇ ನೆಂಟರಿಷ್ಟರು ಕೂಡ ಮದುವೆಗೆ ಬರುವುದಿಲ್ಲ, ಹೋಗ್ತಾ ಇರುವುದು ಜಸ್ಟ್ ನಾವು ನಾಲ್ಕು ಜನ ಮಾತ್ರ. ಅದನ್ನು ನೋಡಿದ್ದೆ ಮಾವನ ಮನೆಯವರು, ಮಾಧವನ ಮನೆಯವರು ಏನು ಅನ್ಕೋಬಹುದು ಅಂತ. ಜೊತೆಗೆ ಅಲ್ಲಿ ದುಡ್ಡನ್ನು ಕೊಡಬೇಕಾಗಿರೋರು ಕೂಡ ಬೆಂಬಿಡದೆ ಇಲ್ಲಿ ಪ್ರಿಯಾ ತಂದೆಯನ್ನ ಕಾಡ್ತಿದ್ದಾರೆ. ನಿಜಕ್ಕೂ ಏನು ಮಾಡಬೇಕು, ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಈ ಕಡೆ ಆ ಒಂದು ವಿಷಯ ಮನೆಯವ್ರಿಗೆ ಗೊತ್ತಾಗ್ಬಿಟ್ರೆ ಏನು ಮಾಡೋದು ಅಂತ ಯೋಚನೆ ಮಾಡಿದಂಥ ಪ್ರಿಯಾ ಮಾಧವ್ ಹತ್ರ ತನ್ನ ಮನಸ್ಸು ಬಿಚ್ಚಿ ಮಾತನಾಡೋದಕ್ಕೆ ಮುಂದಾಗ್ತಿದ್ದಾಳೆ. ಏನಾದರೂ ವಿಷಯ ಗೊತ್ತಾದರೆ ನಿಜಕ್ಕೂ ಕೂಡ ಇವರು ಮದುವೆ ನಿಲ್ಲಿಸ್ಬಿಡ್ತಾರಾ ಇಲ್ವಾ ಅನ್ನೋ ವಿಷಯವನ್ನ ತಿಳ್ಕೋಬೇಕು ಅನ್ನೋ ಕಾರಣಕ್ಕೆ ಪ್ರಿಯಾ ತುಂಬ ಹುಷಾರಾಗಿ ಮಾಧವನ ಹತ್ರ ವಿಷಯವನ್ನ ಚರ್ಚೆ ಮಾಡೋಕೆ ಮುಂದಾಗ್ತಾಳೆ. ಅದರ ನಡುವೆ ಇಲ್ಲಿ ಮಾಧವ, ನಂದ ಅವರು ಆಕೆಯ ಸೂಕ್ಷ್ಮತೆಯನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ. ಈ ಕಡೆ ಪ್ರಿಯಾಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಆ ಕಡೆ ಮದುವೆ ಚೌಟ್ರಿಗೆ ಆಲ್ರೆಡಿ ಪ್ರಿಯಾ ಮನೆಯವರು, ಫ್ಯಾಮಿಲಿಯವರು ಎಲ್ಲರೂ ಕೂಡ ಹೋಗಿದ್ದಾರೆ. ಅದೇ ಮದುವೆ ಚೌಟ್ರಿಗೆ ದುಡ್ಡು ಕೊಟ್ಟಿರ್ತಕ್ಕಂಥ ಆ ವ್ಯಕ್ತಿ ಕೂಡ ಬಂದು ನಾನು ಇಲ್ಲಿ ಪ್ರಿಯಾ ತಂದೆಯನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಎಲ್ಲಿ ದುಡ್ಡು ಕೊಡಯ್ಯ ದುಡ್ಡನ್ನ, ಹಾಗೆ ಹಿಂಗೆ ಅಂತ ಕಪಾಳಕ್ಕೆ ಬಾರಿಸೋದಕ್ಕೆ ಮುಂದಾಗ್ಬಿಡ್ತಾರೆ. ಈ ಕಡೆ ಎಲ್ಲರೂ ಕೂಡ ಅಲ್ಲಿ ಜನಗಳು ನೋಡ್ತಿದ್ದಾರೆ. ಈ ಕಡೆ ಪ್ರಿಯಾ ಅಮ್ಮ ಅಪ್ಪಂಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಆ ಕಡೆ ಪ್ರಿಯಾಗೆ ಗಾಬರಿ ಆಗ್ತದೆ. ಇತ್ತ ಕಡೆ ನಂದ ಫ್ಯಾಮಿಲಿ ಮದುವೆ ಚೌಟ್ರಿಗೆ ಮಧು ಮಗನ ಜೊತೆ ಬರ್ತಿದ್ದಾರೆ. ಅಲ್ಲಿ ಪ್ರಿಯಾ ತಂದೆ ತಾಯಿಯವರನ್ನ welcome ಮಾಡಬೇಕು. ಆದರೆ ಅಲ್ಲಿ ಬೇರೆದೇ ದೊಡ್ಡ ಗಲಾಟೆನೇ ನಡೀತದೆ. ಬಟ್ ಇದು ಯಾವುದೂ ಕೂಡ ನಂದ ಅವ್ರಿಗೆ ಗೊತ್ತಿಲ್ಲ. ದೊಡ್ಡ ಒಂದು ಸಂಬಂಧನೇ ಬಂದಿರತ್ತೆ, ಅದನ್ನು ನಾನು ನೋಡಬೇಕು ಅನ್ನೋ ಒಂದು ಆಸೆಯಿಂದ ನಂದ ಅವರು ಇಡೀ ಕುಟುಂಬದ ಜೊತೆಗೆ ಅಲ್ಲಿಗೆ ಬರ್ತಿದ್ದಾರೆ. ಇದರ ನಡುವೆ ಅಲ್ಲಿ ಪ್ರಿಯಾ ಫ್ಯಾಮಿಲಿ ದೊಡ್ಡ ಗಲಾಟೆಯಲ್ಲಿ ನಿಂತಿದೆ. ನಿಜಕ್ಕೂ ಕೂಡ ದುಡ್ಡು ಕೊಟ್ಟವರು ನನ್ನ ದುಡ್ಡನ್ನು ಇವತ್ತು ಕೊಡದೇ ಇದ್ರೆ ಇಲ್ಲಿಂದ ನಾನು ಹೋಗೋದೇ ಇಲ್ಲ ಅಂತ ಹೇಳಿ ದೊಡ್ಡದಾಗಿ ಗಲಾಟೆ ಮಾಡ್ತಿದ್ದಾರೆ. ಗಲಾಟೆ ಮಾಡ್ತಾನೆ ಹೊಡೆದಾಟ ಶುರುವಾಗ್ಬಿಡತ್ತೆ. ಅದೇ ಒಂದು ಸಮಯದಲ್ಲಿ ಪ್ರಿಯಾ ತಂದೆ ಮೇಲೆ ಮತ್ತೆ ಹಾವಳಿಯನ್ನ ಮಾಡ್ತಿದ್ದಾಗ ಇಲ್ಲಿ ಪ್ರಿಯಾ ಅಮ್ಮನ ಕೋಪ ಪಿತ್ತ ನೆತ್ತಿಗೆ ಇರುತ್ತೆ. ತಕ್ಷಣ ಆಕೆ ಹೋಗಿದ್ದೆ ದುಡ್ಡು ಕೊಟ್ಟಿರೋರು ಕುತ್ತಿಗೆ ಪಟ್ಟಿಯನ್ನೇ ಇಟ್ಕೊಂಡು ದೊಡ್ಡ ಗಲಾಟೆಯನ್ನೇ ಮಾಡಿಬಿಡ್ತಾರೆ. ಅದೇ ಒಂದು ಸಮಯಕ್ಕೆ ನಂದ ಫ್ಯಾಮಿಲಿ ತಾಂಬೂಲ ಸಮೇತ ಮಾಧವನ ಸಮೇತ ಅಲ್ಲಿಗೆ ಎಂಟ್ರಿ ಕೊಡುತ್ತೆ. ಆ ಒಂದು ದೊಡ್ಡ ಗಲಾಟೆಯನ್ನ ನೋಡಿದೆ ನಿಜಕ್ಕೂ ನಂದ ಫ್ಯಾಮಿಲಿ ಶಾಕ್ ಆಗ್ತದೆ. Because ಅವರು ಸ್ಮೂತ್ ಫ್ಯಾಮಿಲಿ ಆಗಿದ್ರು. ಅಂಥದ್ರಲ್ಲಿ ಇಲ್ಲಿ ಪ್ರಿಯಾ ಫ್ಯಾಮಿಲಿಯನ್ನ ನೋಡಿ ನಿಜಕ್ಕೂ ಕೂಡ ದಿಗ್ಭ್ರಾಂತರಾಗಿದ್ದಾರೆ ನಂದ ಅವರು ಅಂತಾನೆ ಹೇಳ್ಬೋದು. ಯಾಕಂದರೆ ಬೀಗರು ಸಾಫ್ಟು, ತುಂಬ ಒಳ್ಳೆ ನೇಚರ್ ಇರೋರು, ಹಾಗೆ ಹೀಗೆ ಅಂತ ಹೇಳಿ ಅಂದ್ಕೊಂಡ್ರೆ ಅಲ್ಲಿ ಒಂದು ದೊಡ್ಡ ಗಲಾಟೆನ ನಡೀತಿರುವುದನ್ನು ನೋಡ್ದಂತಹ ನಂದ ಅವ್ರಿಗೆ ಶಾಕ್ ಆಗುತ್ತೆ. ಈ ಕಡೆ ಮೀನಾ ನಾನು ಅನ್ಕೊಂಡಾಗೆ ಆಗ್ತಿದೆ ಅಂತ ಅನ್ಕೋತಿದ್ದಾಳೆ. ಖಂಡಿತ ಇವರು ಸಾಫ್ಟ್ ಅಲ್ಲ, ತುಂಬ ರೂಡು ರಗ್ಗಡ್ಡು ಅಂತ ಹೇಳಿ ಆ ಕಡೆ ಮದುವೆ ನಿಂತು ಹೋಗ್ಬಿಡುತ್ತೇನೋ ಅಂತ ಅನ್ನಿಸ್ತಾ ಇದ್ರೆ ಈ ಕಡೆ ದುಡ್ಡು ಕೊಟ್ಟವರು ಬಂದು ಗಲಾಟೆ ಮಾಡ್ತಿದ್ದಾರೆ. ಪಾಪ ಅವ್ರಿಗೂ ಕಷ್ಟ ಇರಬಹುದೇನೋ ಅನ್ನೋ ರೀತಿಯಲ್ಲಿ ನಂದ ಅವರು ಅರ್ಥ ಮಾಡಿಕೊಂಡು ಅದನ್ನು ಹಾಗೆ ಸರಿದೂಗಿಸ್ತಾರೆ ಅಂತ ಅನ್ನಿಸ್ತದೆ. ಈ ಕಡೆ ನೆಂಟರಿಷ್ಟರು ಬರ್ತಾರೆ ಬರ್ತಾರೆ ಅಂತಾನೆ ಪ್ರಿಯಾ ತಂದೆ ತಾಯಿ ಹೇಳ್ತಾರೆ. ಕೊನೆಗೂ ಇಲ್ಲಿ ಹುಡುಗನ ಕಡೆಯವರನ್ನ welcome ಮಾಡ್ತಾರೆ ಪ್ರಿಯಾ ಅಪ್ಪ ಅಮ್ಮ ಜೊತೆಗೆ ಸಂಬಂಧಿಕರು ಯಾರೂ ಇಲ್ವಾ ಅಂತ ಹೇಳಿ ನಂದ ಅವರು ಅಲ್ಲೂ ಕೂಡ ಅದನ್ನೇ ಪ್ರಶ್ನೆ ಮಾಡ್ತಿದ್ರೆ ಖಂಡಿತ ಬರ್ತಾರೆ, ಎಲ್ಲರೂ ಕೂಡ ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಅಂತಾನೆ ಇಲ್ಲಿ ನಂದ ಅವರ ಫ್ಯಾಮಿಲಿಯನ್ನ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಮಗನ ಮದುವೆ ನಿಜಕ್ಕೂ ಕೂಡ ಎಲ್ಲಿ ನೋಡಿದ್ರಲ್ಲಿ ನಂದ ಅವ್ರ ಸಂಬಂಧಿಕರಿದ್ದಾರೆ ಹೊರತು ಪ್ರಿಯಾ ಸಂಬಂಧಿಕರೇ ಕಾಣಿಸ್ತಿಲ್ಲ. ಅದು ನಿಜಕ್ಕೂ ಕೂಡ ಅವರನ್ನ ಕಾಡ್ತಿದೆ. ಬಟ್ ಆದರೂ ಮಗನ ಮದುವೆಯಲ್ಲಿ ತುಂಬಾನೇ ಬ್ಯುಸಿ ಆಗಿದ್ದಾರೆ ನಂದ ಅವರು. ಫ್ಯಾಮಿಲಿ ಜೊತೆ, ಮಕ್ಕಳ ಜೊತೆ, ಹೆಂಡತಿ ಜೊತೆ, ಸೊಸೆಯಂದ್ರ ಜೊತೆ ಕುಳಿತು ಕುಪ್ಪಳಿಸ್ತಾ ತನ್ನ ಮಗನ ಮದುವೆಯನ್ನ ಅದ್ದೂರಿಯಾಗಿ ನಂದ ಅವರು ಮಾಡ್ತಿದ್ದಾರೆ. ಆ ಒಂದು ಮದುವೆಯನ್ನ ನಿಲ್ಲಿಸಬೇಕು ಅನ್ನೋ ಕಾರಣಕ್ಕೆ ಚಂದ್ರಕಾಂತ್ ಸೂರ್ಯಕಾಂತ ಇಬ್ರು ಕೂಡ ಮಾಧವನ ಹುಡುಗಿಯ ಜೊತೆಯಲ್ಲಿ ಅದೇ ಮದುವೆ ಮನೆಗೆ ಮದುವೆ ನಿಲ್ಲಿಸೋಕೆ ಪ್ರಯತ್ನ ಪಟ್ಟು ಮದುವೆ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಮಾಧವ ತನ್ನ ಪ್ರೀತಿಯನ್ನ ಕಾಪಾಡಿದ ಕಾರಣದಿಂದಾಗಿ ಇವತ್ತು ತನ್ನ ತಂದೆಯ ಮರ್ಯಾದೆಯನ್ನೇ ಹರಾಜು ಹಾಕಿ ಬಿಡ್ತಾರ, ಅಥವಾ ಮಾಧವನ ಪ್ರೀತಿ ಮಾಡಿದಂಥ ಹುಡುಗಿ ಮಾಧವ ಒಂದು ಮದುವೆ ಆಗ್ತಿದ್ದಾನೆ, ನನ್ನಿಂದ ಅವನಿಗೆ ಮತ್ತೆ ತೊಂದರೆ ಆಗೋದು ಬೇಡ, ನನ್ನ ಬದುಕು ಚೆನ್ನಾಗಿರ್ಬೇಕು ಅಂತ ನನ್ನ ಬದುಕು ಕಟ್ಟಿಕೊಟ್ಟಂತಹ ಮಾಧವನಿಗೆ ನಾನು ಯಾಕೆ ತೊಂದರೆ ಕೊಡಲಿ ಅಂತ ಯೋಚನೆ ಮಾಡಿದ್ದೆ. ಇಲ್ಲ, ನಾನು ಅವ್ರ ಲವರ್ ಏನೂ ಅಲ್ಲ ಅಂತ ಹೇಳಿ ಚಂದ್ರಕಾಂತ್ ಸೂರ್ಯಕಾಂತ್ ಅವರ ಪ್ಲ್ಯಾನನ್ನು ಉಲ್ಟಾ ಮಾಡಿ ಮಾಧವನ ಮದುವೆ ಸರಾಗವಾಗಿ ನಡೆಯುವುದಕ್ಕೆ ಕಾರಣವಾಗ್ತಾಳ. ಏನಾಗಬಹುದು ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು.